ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಯ ಅನುದಾನದಲ್ಲಿ ನಡೆಯುವ ಕಾಮಗಾರಿಗಳಲ್ಲಿ ಒಬ್ಬರೇ ಗುತ್ತಿಗೆದಾರರ ಹೆಸರಲ್ಲಿ ಒಂದು ಕೋಟಿಗೂ ಅಧಿಕ ರೂಪಾಯಿ ಮೊತ್ತದ ಕಾಮಗಾರಿಯ ಅಗ್ರಿಮೆಂಟ್ ಆಗಿರುವುದಕ್ಕೆ ಕಾರಣ ಏನೂ ಇಲ್ಲದೆ ಈ ಕಾಮಗಾರಿಗಳಲ್ಲಿ ಕೆಲಸ ಮಾಡದೆ ಬಿಲ್ ಅನ್ನು ತೆಗೆದಿದ್ದಾರೆ ಎಂದು ಕೆಡಿಪಿ ನಾಮನಿರ್ದೇಶಿತ ಸದಸ್ಯರಾದ ಫಕೀರೇಶ್ ನಡುವಿನಕೇರಿ ಅವರು ಆರೋಪ ಮಾಡಿದರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಕಳೆದ ಶುಕ್ರವಾರ ಸಾಮರ್ಥ್ಯ ಸೌಧದಲ್ಲಿ ನಡೆದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ವಿಷಯ ಬಂದಾಗ ಕೆಡಿಪಿ ಸಭೆಗೆ ಹೊಸದಾಗಿ ನಾಮನಿರ್ದೇಶಿತ ಸದಸ್ಯರಾದ ಫಕೀರೇಶ್ ನಡುವಿನಕೇರಿ ಅವರು ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರು ಅಗ್ರಿಮೆಂಟ್ ಕಾಮಗಾರಿಗಳ ಬಗ್ಗೆ ಸ್ಪಷ್ಟೀಕರಣ ನೀಡಲು ಮುಂದಾದರೂ ಕೂಡ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸ್ವಲ್ಪ ಸಮಯ ವಾಕ್ ಸಮರ ಹಾಗೂ ಗೊಂದಲದ ವಾತಾವರಣ ಸೃಷ್ಟಿಯಾಯಿತು. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ಬಂದಿದ್ದು ಓಪನ್ ಆಗಿರ್ತದೆ. ಇನ್ನು ಅಗ್ರಿಮೆಂಟಿಗೆ ಸಂಬಂಧಪಟ್ಟಂತು ಅದೇನು ಡಿಪಾರ್ಟ್ಮೆಂಟ್ ಜೊತೆ ಯಾರು ಅದಕ್ಕೆ ಇದು ಮಾಡ್ತಾರೋ ಅದು ಎಲ್ಲ ಕ್ಷೇತ್ರದಲ್ಲಿನೂ ಸೇಮ್.
ಅದ್ರ ಒಬ್ರಿಗೆ ಯಾಕೆ ಕೊಡ್ತೀರಿ?
ಅದನ್ನ ಎರಡು ಮಾತಿಲ್ಲ, ಕೊಟ್ಟೆ ಬಿಡಿ, ಅದಕ್ಕೇನಿಲ್ಲ.
ಒಬ್ರಿಗೆ ಯಾಕೆ ಕೊಡ್ತಾರೆ?
ಅದೇನಾಗಿದೆ ಅದನ್ನು ಇನ್ನೂ ಸಲ ನೋಡ್ತೀನಿ ನಾನು.
ನೂರಾರು ಮಂದಿ ಅದಾರಲ್ರಿ,
ಅದಾರ ಅದಾರ
ಅದೊಂದು ಸ್ವಲ್ಪ ನೋಡಿ ಸಾಹೇಬ್ರ, ನೀವು ನೋಡ್ರಿ.
ಒಬ್ರಿಗೆ ಕೊಟ್ರೆ ಹೆಂಗ್ರಿ?
ಅದು ಒಂದೇ
ಉಳ್ಕದ್ರ ಹೆಂಗ್ರಿ?
ಅಲ್ಲಲ್ಲ ಸಾಹೇಬ್ರ,
ಕೆಲಸ ಬಂದಿಲ್ಲ, ಇನ್ನೂ ಭಾಳ ಅದಾವು.
ಅದು ಅದ ರೀ,
ಅಲ್ಲ ಅದು ನೀವು
ಇನ್ನೂ ಭಾಳಗಳು ಭಾಳ ಮಂದಿಗೆ ಮಾಡ್ಯಾರ.
ಅದಾವ್ರಿ.
ಒಂದು ಐವತ್ತು ಅರವತ್ತು ಜನ ಕಾಂಟ್ರಾಕ್ಟರ್ ಕೆಲಸ ಮಾಡ್ಯಾರ.
ಅದ್ರ ಇವ್ರಿಗೆ ಇವ್ರದ ಇವ್ರಿಗೆ ಹೈಸ್ಟ್ ಐತಲ್ರಿ, ಒಂದು ಕೋಟಿ ರೂಪಾಯಿ ಮೇಲೆ ಐತಿ.
ಹೌದು, ಅದನ್ನ ಅದನ್ನ ಹೇಳ್ತೀನಿ, ಅದೇನಾಗಿದೆ
ಒಂದು ಕೋಟಿ ಮೇಲೆ
ಅಲ್ಲ ಅದು ನೋಡಿ ಸರ, ಅದು ಮುಂದೆ ಮುಂದೆ ಸರಿ ಹಂಗೆ ಆಗ್ಬಾರ್ದು.
ನಾನು ನೋಡ್ತೀನಿ.
ನಾ ರೈಟಿಂಗ್ನಾಗ ಕೇಳ್ತೀನಿ ರೀ, ಅದು ಸರಿಯಾಗಿ ಕೊಡ್ರಿ.
ಯಾಕಂದ್ರೆ ಜ
ಆಮೇಲೆ ಕೆಲಸನೇ ಆಗಿಲ್ಲ ಅವು ಕೆಲವೊಂದು ಕೆಲಸ ಆಗ್ತಾನೆ ಬೋಗಸ್ ಬಿಲ್ ಆಗ್ಯಾವ.
ಸರಿ ಸರ್, ನಾನು ನೋಡ್ತೀನಿ.
ನಾ ಎಲ್ಲ ಕೊಡ್ತೀನಿ ನಿಮ್ಗೆ, ರೈಟಿಂಗ್ನಾಗ ಕೊಡ್ತೀನಿ, ಕೊಡ್ರಿ ಅದು. ಹ್ಞೂ
ಆ ರೀತಿ ಇನ್ನು ಮುಂದೆ ಆಗಬಾರ್ದು ಅಂತ. ಇಲ್ಲ ಸರ್, ಆಗಲ್ಲ ಸರ್.
ಅಗ್ರಿಮೆಂಟ್ ವರ್ಕು ಸಂಬಂಧಪಟ್ಟಂಗೆ ಅದನ್ನ ಯಾರೋ ಶಾಸಕರಿದ್ದಾರ ಬಹುತೇಕ ಒಂದು ನಿಮಿಷ ಹೇಳ್ತೀನಿ, ಅದ್ರ ಜೊತೆ ಕೋಆರ್ಡಿನೇಷನ್ ಮಾಡಿ ಎಲ್ಲರಿಗೂ ಕೊಡ್ತಿರ್ತೀವಿ.
ಸಾಹೇಬ್ರ,
ಟೆಂಡರ್ದಲ್ಲಿ ಓಪನ್ ಇದೆ, ನೀವು ಎಷ್ಟು ಜನರ ಹಾಕಿ
ನಿಮ್ಮ ಹತ್ರ ನೀವು ಶಾಸಕರು ಅಂತ ಐತ್ರಿ, ನಮ್ಮ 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 ಒಂದಿಷ್ಟು ಜನ ನಾವು ಕಳಿಸ್ತೀವಿ, ನಮ್ಮ ನಮ್ಮವ್ರಿಗೆ ಕೊಡ್ರಿ.
ಕಳಿಸ್ತೀವಿ. ಅದನ್ನ ಸರಿಯಾಗಿ ನಡ್ಕೊ. ನಾನೇನು ಹೇಳಕತ್ತೀನಿ, ಆಫೀಸ್ ಲೆವೆಲ್ ಹೋಗಿ ಲಾಸ್ಟ್ ಟೈಮ್ ಒಂದು ಗಂಟೆ ಹಾಕ್ಸ್ಕೊಂಬಂದೀವಿ ಅಂತಂದು
ಹ್ಞೂ ಹ್ಞೂ
ಭಾರಿ ಆಶ್ಚರ್ಯ. ಅಂದ್ರೆ ಸರ್ಕಾರದ ಹೆಸರು ಹಾಳು ಮಾಡಬೇಕು ಅಥವಾ ಇಲ್ಲಿ ಶಾಸಕರ ಹೆಸರು ಹಾಳು ಮಾಡ್ಬೇಕಂತ ವಿಚಾರ ಮಾಡ್ಬೇಕಾಗಿತ್ತು. ನನ್ನ ಹತ್ರ ಬಂದಿದ್ದು ನಾನು ಹದಿನೈದು ಪರ್ಸೆಂಟ್ ಕೊಟ್ಟೀನಿ, ಇಪ್ಪತ್ತು
ಹೆಚ್ಚುವರಿ ಹಾಕ್ಸ್ಕೊಂಬಂದ್ರೆ
ಅಲ್ಲ
ಪರ್ಸೆಂಟ್ ಕೊಟ್ಟೀನಿ ಅಂತ ಹಾಕ್ಸ್ಕೊಂಬಂದೇನಂತ ನನ್ನ
ಅಗ್ರಿಮೆಂಟ್ ಮಾಡ್ರಿ ಕೊಡ್ರಿ.
ಅಲ್ಲಲ್ಲ, ದುಡ್ಡು ಕೊಟ್ಟು ಯಾರ ಸಾಹೇಬ್ರ ದುಡ್ಡು ಅಲ್ರಿ, ದುಡ್ಡು ಕೊಟ್ಟು ಯಾರು ಹಾಕ್ಸ್ಕೊಂಬರಲ್ಲ ಸರ್, ಹೆಚ್ಚುವರಿ ಹಾಕ್ಸ್ಕೊಂಬರ್ತಾರ ಸರ್ಕಾರದಿಂದ.
ಜೊತೆ ಏನು ಅದಕ್ಕೆ ನಾನಂದೆ ಅಲ್ರಿ, ನಾನು ಹೇಳ್ತೀನಿ, ನಾನು ಹೇಳದ್ ಕೇಳ್ರಿ, ನನಗೆ ಬಂದಿದ್ದು ಗಮನಕ್ಕೆ ಬಂದಿದ್ದ ಹೇಳಕತ್ತೀನಿ.
ಹಾಂ
ಅಲ್ಲ, ಕೆಡಿಪಿ ಒಳಗೆ ವಿಧಾನಸಭಾ ಹೋಗಿರಿ ಅಂದ್ರೆ ಹಾಂ ಆಯ್ತು, ಅದು ನೋಡ ಆಯ್ತು, ಅದ್ರ ಒಳಗೆ ಅಲ್ಲಿ ಇವ ಚೇಂಬರ್ ಹಾಕೊಂಡು ಮಾತಾಡೋಣ.
ಇವು ಆಗ್ಯಾವ, ಇವು ಒಬ್ಬರ ಹೆಸರಲ್ಲೇ ಅಗ್ರಿಮೆಂಟ್, ಕೆಲಸ ಇಲ್ಲ, ಬಿಲ್ ಆಗ್ಯಾವ.
ಆಯ್ತು ಆಯ್ತು, ಅದು ಮಾತಾಡ ಮಾತಾಡೋದು ಸರ್.
ಅವ್ರು ಕೊಡ್ರಿ, ಕೆಲಸ ಇಲ್ಲದ ಬಿಲ್ ಆಗಿದ್ದೇನದು ನೀವು ಮಾಹಿತಿ ಕೊಡಿ, ಅದ್ರ ಬಗ್ಗೆ ಅವ್ರು ಮಾಡ್ತಾರೆ.
ಅದು ಇಷ್ಟು ನಾ ಕೊಡ್ತೀನಿ ರೀ, ಇಷ್ಟು ಕೊಡ್ತೀನಿ.
ಪಾರ್ಟಿ ಒಬ್ಬ ಟೆಂಡರ್ ಪಾಟೀಲ್ ಅಂತಂದು ಒಬ್ಬರ ಹೆಸರಿಲ್ಲ
ಸಾಹೇಬ್ರ, ಇದು ಹೆಂಗಿದ್ರಿ ಮತ್ತೆ ಈಗ ನಿಮ್ಮ ನಿಮ್ಮ ಇದ್ರೊಳಗೆ ಬರ್ತಂತೀರಿ, ಹಿಂಗೆ ಮುಂದೆ ಹಿಂಗೆ ಆಗ್ಬಾರ್ದು ಅಂತ.
ಎಲ್ಲ ಇಲ್ಲ ಹಂಗಲ್ರಿ, ನೀವು ಯಾವ ಕೆಲಸದ ಆಗಿಲ್ಲ
ಇದು ಹೊಳ್ಳಿ ಆಗ್ಬಾರ್ದು, ಹೊಳ್ಳೋದು.
ಅಂತ ಹೇಳತ್ತೀವಿ ಸರ್ ನಾವು ನಿಮ್ಗೆ.
ಅವ್ರಿಗೆ ಕೊಡ್ತೀವಿ ಅಂತಂದ್ರೆ ನಮಗೆ ಅದು ಹೆಂಗಾಗತ್ತೆ?
ನೀವೆಲ್ಲರಿಗೂ ಕೊಡ್ಬೇಕಂದ್ರೆ ಎಲ್ಲರಿಗೂ ಕೊಡ್ರಿ.
ಅವ್ರಿಗೆ ನಮ್ಮೂರೇ ನಾವು ಕೊಡ್ತೀವಿ ಅಂತ.
ಎಲ್ಲರಿಗೂ ಕೊಡ್ತೀವಿ.